Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ ನೋಡ್ರಿ ಗೈಸ್. ಇವತ್ತಿದೆ ಆಗಸ್ಟ್ ಹದಿನೈದು. ಸೊ ಇವತ್ತು ಇಂಡಿಪೆಂಡೆನ್ಸ್ day ಇದೆ. ಸೊ ಎಲ್ರಿಗೂ ಒನ್ಸ್ ಅಗೇನ್ ಸ್ವತಂತ್ರ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ದಾಗ ಫ್ರೆಂಡ್ಸ್ ಬಹಳ ಇಂಟ್ರೆಸ್ಟೆಡ್ ಇಂಟ್ರೆಸ್ಟಿಂಗ್ ಇರ್ತದೆ. ಸೊ ಎಲ್ಲರೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ದಾಗ ಏನೇನು ಇರ್ತದೆ ಏನೇನಿಲ್ಲ ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ಅಂದ್ರೆ ಎಲ್ಲ ಅರ್ಥ ಆಗುತ್ತೆ ಗೈಸ್. ಬನ್ನಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಲೀಜಾ ಅವ್ರದ್ದು ಇವತ್ತು ಸ್ಕೂಲ್ ಒಳಗೆ ಡ್ಯಾನ್ಸ್ ಐತಿ ಆ್ಯಂಡ್ ಭಾಷಣ ಕೂಡ ಮಾಡ್ತಾ ಇದ್ದಾಳ್ರಿ. ನೋಡೋಣ್ರಿ ಇವತ್ತು ನಮ್ಮ ಮೇಡಮ್ ಅವ್ರು ಹೆಂಗೆ ಹೆಂಗೆ ಡ್ಯಾನ್ಸ್ ಮಾಡ್ತಾರ, ಭಾಷಣ ಹೆಂಗೆ ಮಾಡ್ತಾರ ನೋಡ್ರಿ. ಮುಗುಳ್ನಾಗೆ ಹೆಂಗೈತಿ ನಮ್ಮ ಮೇಡಮ್ ಅವ್ರದ್ದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಮೊಹಮ್ಮದ್ ಜಾನ್ ಕೂಡ ಇವತ್ತು ಆರ್ಮಿ ಡ್ರೆಸ್ ಹಾಕೊಂಡಾನ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇಕ್. ಸೊ ಬನ್ನಿ ಇವಾಗ ನಮ್ಮ ಅಲೀಜಾ ಮೇಡಮ್ ಅವರು ಸ್ಕೂಲ್ಗೆ ಹೋಗೋಣ. ಓಕೆ, let's go. ನೋಡ್ರಿ ಗೈಸ್, ಫೈನಲಿ ನಾವು ಬಂದಿದ್ದೇವೆ, ನಮ್ಮ ಹೈಸ್ಕೂಲ್ ಸ್ಕೂಲ್ಗೆ ಬಂದಿದ್ದೀವಿ. ಸೊ ಇವಾಗ ಧ್ವಜಾರೋಹಣ ಮಾಡ್ತಾರೆ. ಸೊ ಬನ್ನಿ ಗೈಸ್, ಏನಾಗ್ತದೆ ನೋಡೋಣ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಇದನ್ನ ಲೈನ್ ಹಚ್ಕೊಂತ ನಾವು ನಿಂತೇವ್ರಿ ಲೈನ್ ಹಚ್ಚಿ. ಸೊ ಒನ್ ಸೆಕೆಂಡ್ ನಮಗೆ ಬಾಲ್ಯದ ಜೀವನ ನೆನಪಾತ್ ನೋಡ್ರಿ. ನಾವು ಮಕ್ಕಳಂಗೆ ಎಲ್ಲರೂ ಒಂದು ಲೈನಲ್ಲಿ ನಿಂತು ಧ್ವಜಾರೋಹಣ ಮಾಡಿದೇವಿ ರೀ. ಸೊ ಸೂಪರ್ ಅನಿಸ್ತ್ರಿ ನಮಗೂ.
ಆ, ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಂಚಾಯತ್ ಸದಸ್ಯರು, ಗುರು ಹಿರಿಯರು ಹಾಗೂ ಪಾಲಕ ವರ್ಗದವರು, ನಮ್ಮ ಪ್ರಧಾನ ಗುರುಗಳು, ಗುರುಮಾತೆಯವರು ಹಾಗೂ ಎಲ್ಲ ಮತ್ತು ಮಕ್ಕಳನ್ನ ನಾನು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆ, ಅದೇ ರೀತಿ ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ಕೃಷ್ಣ ಬಡಿಗರವರು ಆ, ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹಾಗೂ ಭಗವದ್ಗೀತೆಗೆ ಪೂಜೆಯನ್ನು ಸಲ್ಲಿಸಬೇಕಂತ ನಾನು ತಮ್ಮೆಲ್ಲರ ಪರವಾಗಿ ವಿನಂತಿಸುತ್ತೇನೆ.
से इस मुल्क को आज़ाद करने के लिए और हम सब पूरे हिंदुस्तानी को गुलामी से आज़ाद करने के लिए जो है, ये देश को आज़ाद करने के लिए अपनी जानों को निछावर किए। ब्रिटिश लोग जो है उनको माफीनामा देने के लिए बहुत उत्साहित थे और बहुत कुछ चीजों से उनको जो है हम लोग तुम्हें ये देंगे वो देंगे, बहुत दौलत से मालामाल करेंगे, ये सब चीज बोल करके उनको बहुत अच्छे अच्छे ये देने के बाद भी वो लोग क्या किए, नहीं किए। क्योंकि हम लोग अगर इस देश के लिए कुर्बानी देंगे तो हमारे आने वाली जो नस्ल है, हमारे आने वाली नस्ल जो है किसी की गुलाम नहीं रहेगी, किसी की भी गुलामी नहीं करेगी। बस हमें गुलामी करना है तो क्या ये देश हमारा जो है, ये देश की हम लोग गुलामी करेंगे बोल करके दूसरा किसी की भी।
ಈ ಕಡೆ ನೋಡ್ರಿ ಫ್ರೆಂಡ್ಸ್, ಭಾಳ ಚಲೋ ಡೆಕೋರೇಷನ್ ಮಾಡಿದಾರೆ. ಇನ್ನು ಕೆಲವೇ ಕ್ಷಣದಾಗ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ನೋಡ್ರಿ ಗೈಸ್, ಎಲ್ಲರೂ ಭಾಳ ಕ್ಯೂಟ್ ಆಗಿ ಕಾಣ್ತಾ ಇದ್ದಾರೆ ಮಕ್ಕಳು. ಸೊ ಸೂಪರ್ ಇದಾರೆ ನೋಡ್ರಿ, ಇವರೆಲ್ಲ ಭಾಳ ಸೂಪರ್ ಇದ್ದಾರೆ. ಸೊ ಬನ್ನಿ, ಈ ಕಡೆ ನೋಡ್ರಿ ಗೈಸ್, ನಮ್ಮ ಅಮ್ಮ ಜಾನ್ ಕೂಡ ನಿಂತಿದ್ದಾನೆ ಆರ್ಮಿ ಡ್ರೆಸ್ ಹಾಕೊಂಡೆ. ಸೊ ಇವನು ಕ್ಯೂಟ್ ಆಗಿ ಕಾಣ್ತಾ ಇದ್ದಾರೆ. ಅಲ್ಲಿರುವಂಥ ಎಲ್ಲ ಮಕ್ಕಳು ಕೂಡ ಬಹಳ ಕ್ಯೂಟ್ ಆಗಿ ಕಾಣ್ತಾ ಇದ್ರು. ಆಗಸ್ಟ್ ಹದಿನೈದರಂದು ಅಂದರೆ ನಮಗೆ ಇದು ದೊಡ್ಡ ಹಬ್ಬ ರೀ. ಸೊ ಹೀಗಾಗಿ ನಮಗೆ ಬಹಳ ಖುಷಿ ಆಗ್ತಿರುವಂಥ ಇದು ಸಂದರ್ಭ. ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ ನೋಡ್ರಿ ಗೈಸ್, ಈ ಸ್ಕೂಲ್ದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಬ್ಲಾಗ್ ಮಾಡ್ತಾ ಇರೋದು. ಬನ್ನಿ, ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗಿದೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಸ್ವಾ.
Wabarakatuh. Shah Madina, Shah Madina, Shah Madina. जलवे सारे तेरे दम से, आबाद आलम तेरे करम से, आबाद आलम तेरे।
From second standard.
Good morning and happy Independence Day to all. We all gather to celebrate Independence Day. Independence means the state of being free and not controlled by another person or country. East the West, India is the best. Thank you, Jai Hind.
Thank you Aliza. अब आपके सामने पहली जमात से इनाया मुगल को बुलाना चाहूंगी।
हमारा देश भारत है, हम सब भारतीय हैं। हमारे देश की भलाई हमारी भलाई है। हमारे देश में बहुत सारे मजहब वाले रहते हैं, फिर भी हम तमाम एक हैं। छोटों से प्यार कर कर बड़ों को इज्जत दे, एक अच्छे उस्ताद से इज्जत दी। जय हिंद, जय भारत।
ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಪ್ರಧಾನ ಗುರುಗಳೇ, ಸಹ ಶಿಕ್ಷಕರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಅಂದಿನಿಂದ ನಾವು ಪ್ರ- ಪ್ರತಿ ವರ್ಷವೂ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುತ್ತೇವೆ. ಇಷ್ಟು ಹೇಳಿ ನಮ್ಮ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
हमारे देश का कल का भविष्य है, ये मुस्तकबिल है। अगर इनकी मेहनतें नहीं देखेंगे तो और किसकी मेहनत देखेंगे? इसके लिए आप सभी हज़रात से फिर से एक बार गुजारिश है कि ऐसे प्रोग्रामों में शुरू से लेकर आखिर तक बैठने की फिक्र करें। अब जैसे मैं और आप जानते हैं कि हमारा हमारा।
जैसे कि हमारे सलीम भाई बताए कि हिंदुस्तान का कल्चर क्या है, हम लोगों को समझना चाहिए कि हम लोग ये हिंदुस्तान जो आज़ाद हुआ था, ये हिंदुस्तान को आज़ाद करने में बहुत अच्छे अच्छे अल्लाह वाले, और इसकी तारीख भी जो है हमारे सलीम भाई जो है आपके पास अभी बता चुके हैं। मैं ये बात कहना चाहता हूँ कि हिंदुस्तान कोई ये मामूली देश नहीं है। जितने भी कंट्रीज है वो कंट्री के लोग आज भी हिंदुस्तान के अंदर आ करके यहाँ पर बिजनेस को किस तरीके से किया जाता है, यहाँ पर आ करके सीख करके जो अपने जगह पर जगह पर जाकर आज वो बिजनेस कर रहे हैं। लेकिन हमारी एक कमजोरी ये है कि हम तो कभी एजुकेशन के ऊपर फोकस किए नहीं, और आज।
तलवारों पे सर वार दिए, अंगारों में जिस्म जलाया है, अब जाके कहीं हमने सर पे केसरी रंग सजाया है। ऐ मेरी ज़मीं अफसोस नहीं जो तेरे लिए सौ दर्द से, महफूज रहे तेरी आन सदा, चाहे जान मेरी ये रहे ना रहे।
इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू। ओ हीर मेरी तू हंसती रहे, तेरी आंख का भी नम ना हो। मैं मरता था जिस मुखड़े पे कभी उसका उजाला कम ना हो। ओ माही मेरी क्या फिक्र तुझे, क्यों आंख से दरिया बहता है? तू कहती थी तेरा चांद हूँ मैं और चांद हमेशा रहता है। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरी फसलों में लहरावां, इतनी सी है दिल की आरज़ू।
ನೋಡ್ರಿ ಗೈಸ್, ಸ್ಕೂಲಲ್ಲಿ ಫಂಕ್ಷನ್ ಅಂತೂ ಸೂಪರ್ ಐತ್ರಿ. ಅಲ್ಲಿ ಇರುವಂಥ ಎಲ್ಲ ಮಕ್ಕಳು ಕೂಡ ಬಹಳ ಸರಿಯಾಗಿ ಫಂಕ್ಷನನ್ನು ನಿರ್ವಹಿಸಿಕೊಟ್ರು. ಸೊ ಸೂಪರ್ ಡ್ಯಾನ್ಸ್ ಹಾಗೂ ಭಾಷಣ ಕೂಡ ಮಾಡಿದರು ಎಲ್ಲ ಮಕ್ಕಳು. ಎಲ್ಲ ಮುದ್ದಾಗಿ ಕಾಣ್ತಾ ಕಾಣ್ತಾ ಇದ್ರು ಮಕ್ಕಳು ಎಲ್ಲ. ಸೊ ಅವರಿಗೆಲ್ಲ ಒಂದು ಪೆನ್ ಪೆನ್ಗಳು ಮತ್ತು ಬುಕ್ಗಳನ್ನು ಇವರೆಲ್ಲ ಕೊಡ್ತಾ ಇದ್ದಾರೆ. ಸೊ ಸೂಪರ್ ಐತ್ರಿ ಫಂಕ್ಷನ್ ಅಂತೂ. ಬರ್ರಿ ಗೈಸ್, ಇದೇ ಥರ ನಾ ಈ ನನಗೂ ಏನೈತ್ರಿ ಇವಾಗ ಇದು ಕಾಪಿರೈಟ್ ಬರ್ತದೋ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕಂದರೆ ಇದರಲ್ಲಿ ಮ್ಯೂಸಿಕ್ ಕೂಡ ಇದೆ, ಕಾಪಿರೈಟ್ ಬರ್ಬೋದು ಅಂತೇಳಿ ನನಗೆ ಇದೆ ಫ್ರೆಂಡ್ಸ್. ಸೊ ನೋಡೋಣ್ರಿ ಏನೇನಾಗ್ತದೆ ಏನಿಲ್ಲ ಅಂತೇಳಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಗೈಸ್. ಮತ್ತು ನೆಕ್ಸ್ಟ್ ವ್ಲಾಗ್ದಲ್ಲಿ ಸಿಗೋಣ್ರಿ. ಅಲ್ಲಿವರೆಗೆ ಬಾಯ್ ಬಾಯ್, ಟಾಟಾ.